ಮೊಟ್ಟ ಮೊದಲನೇದಾಗಿ ಆ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಕೋಆಪರೇ ಸಹಕಾರಿ ಯೂನಿಯನ್ನ ಚುನಾವಣೆ ಯಾವತ್ತೂ ಕೂಡ ಇಷ್ಟು ಜಿದ್ದಾಜಿದ್ದಿ ನಡೆದಿರಲಿಲ್ಲ. ಕುಳಿತುಕೊಂಡು ಮಾತಾಡಿ ಸೌಹಾರ್ದಯುತವಾಗಿ ಬಗೆಹರಿಸಿಕೊಂಡು ಇದ್ದಂಥ ಒಂದು ಸಂಸ್ಥೆಗೆ ಈ ಬಾರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಸುಮ್ಮನೆ ಹುನ್ನಾರ ಹೂಡಿ ಅಮಾಯಕರನ್ನ ಚುನಾವಣೆಗಳು ನಿಲ್ಲಿಸಿ ಹಣ ಮತ್ತು ಕಾಲವನ್ನು ವ್ಯರ್ಥ ಮಾಡಿದ್ದಾರೆ ಅಂತಕ್ಕಂಥ ಅರ್ಥ ಆಗಿದೆ. ಇವತ್ತು ವಿ ಎಸ್ ಎಸ್ ಎನ್ ಸಂಘಗಳಿಂದ ನಾಲ್ಕು ಜನ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇತರೆ ಸೊಸೈಟಿಗಳಿಂದ ಈ ಸಂಸ್ಥೆಯ ಈಗಿನ ಅಧ್ಯಕ್ಷ ನಾಗರಾಜ್ ಅವರು ಏಳು ಎರಡು ಮತಗಳ ಅಂತರದಲ್ಲಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ ಮತ್ತು ಇತರೆ ಸೊಸೈಟಿಗಳಿಂದ ನಮ್ಮ ಈಗಿನ ಅಧ್ಯಕ್ಷ ನಾಗರಾಜ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಚಿಂತಾಮಣಿಯಿಂದ ಅತ್ಯಧಿಕ ಬಹುಮತದಿಂದ ಕಾಂಗ್ರೆಸ್ ಬೆಂಬಲಿತ.